30x50, 1500 ಚದರ ಅಡಿ ಪಶ್ಚಿಮಕ್ಕೆ ಫೇಸಿಂಗ್ ಮಾಡಿರುವ ಸೈಟ್ ಮಾರಾಟಕ್ಕಿದೆ. Sun Spring Layout, Outer Ring Road, Bhogadi, Mysore. ಪ್ರಮುಖ ಪಶ್ಚಿಮಕ್ಕೆ ಫೇಸಿಂಗ್ ಮಾಡಿರುವ ಸೈಟ್, MUDA ಅನುಮೋದಿತ ಲೇಔಟ್. ಸ್ಪಷ್ಟ ದಾಖಲೆಗಳೊಂದಿಗೆ ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯವಿದೆ. 40 ಅಡಿ ರಸ್ತೆ, ಟಾರ್ ರೋಡ್, ಉತ್ತಮ ಸಂಪರ್ಕ. ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆ, ಸೂಪರ್‌ಮಾರ್ಕೆಟ್‌ಗಳು ಮತ್ತು ದೇವಾಲಯಗಳಿಗೆ ಸಮೀಪದಲ್ಲಿದೆ.
ನೀವಷ್ಟೇ ಕೇಳಿಸ್ಕೊಂಡು ಚಿನ್ನಮ್ಮ ಚಿನ್ನಮ್ಮ ಕೃಷ್ಣ ಓ ಚಿನ್ನಾಸ್ ಅಂಡ್ ಚಿನ್ನೀಸ್, ಉತ್ತರ ಕೊಡಿಪ್ಪ.
Outer ring road ಮತ್ತು ಪ್ರಮುಖ ನಗರ ಕೇಂದ್ರಗಳಿಗೆ ಕೆಲವೇ ನಿಮಿಷಗಳ ದೂರದಲ್ಲಿದೆ. ಅತಿ ಬೇಗನೆ ಬೆಳೆಯುತ್ತಿರುವ ಪ್ರದೇಶದಲ್ಲಿ ಹೂಡಿಕೆ ಮಾಡಲು ಇದು ಸೂಕ್ತ ಆಯ್ಕೆ.
ನನ್ನ ಮಗಳು ಸುರಭಿ ಹತ್ರ ನೋಡ್ಬೇಕು ಅಂದ್ಬಿಟ್ಟು ಎಷ್ಟೋ ಇದು ಮಾಡಿದ್ದು, ಆ ಹುಡುಗಿ ಬೇಗ ಉತ್ತರ ಕೊಡು.
ಕೇವಲ 5 ಕಿಲೋಮೀಟರ್ಗೆ ಭೋಗಾದಿ ರಿಂಗ್ ರೋಡ್.
ಅದ್ರಲ್ಲಿ ನೋಡಿದೀವಿ, ಫೋಟೋಗಳು ಎಲ್ಲ ನೋಡಿದೀವಿ, ಚೆನ್ನಾಗಿದೆ.
ಏನಂದ್ರೆ ಇವತ್ತು ಸ್ಟಾರ್ ಸುವರ್ಣದಲ್ಲಿ ಬೊಂಬಾಟ ಭೋಜನ ಕಾರ್ಯಕ್ರಮದಲ್ಲಿ ನಮ್ಮ ಮಿರ್ಚಿ ತಂಡದ ಎಲ್ಲ
12 ಕಿಲೋಮೀಟರ್ಗೆ ಸಿಟಿ ಬಸ್ ಸ್ಟ್ಯಾಂಡ್.
because ನಾಳೆ ವರ್ಲ್ಡ್ ಮ್ಯೂಸಿಕ್ ಇರೋದ್ರಿಂದ ಸಹ
11 ಕಿಲೋಮೀಟರ್ಗೆ ರೈಲ್ವೆ ಸ್ಟೇಷನ್.
ಎಲ್ಲ ಆರ್ಜೆಗಳನ್ನ ನೋಡಬಹುದು. ನಾನಿರೋದಿಲ್ಲ ಇವತ್ತು, ನನಗೆ ಹೋಗಕ್ಕಾಗ್ಲಿಲ್ಲ, ಹಾಗಾಗಿ ನಾನಿರೋದಿಲ್ಲ. ಬಟ್ ಬೇರೆ ಆರ್ಜೆಗಳನ್ನ ನೋಡಿ ಎಂಜಾಯ್ ಮಾಡಬಹುದು. ನೆಕ್ಸ್ಟ್ ಈಗ ಪಾರ್ವತಿ ಅವರೇ ಏನು ಅಂತಾರೆ?
18 ಕಿಲೋಮೀಟರ್ಗೆ Mysore ವಿಮಾನ ನಿಲ್ದಾಣ.
ನೆಕ್ಸ್ಟ್ ಪಾರ್ವತಿ ಅವರೇ,
ಹೆಚ್ಚಿನ ವಿವರಗಳಿಗಾಗಿ ಅಥವಾ ಸೈಟ್ ವೀಕ್ಷಣೆಗಾಗಿ ಇಂದೇ ನಮ್ಮನ್ನು ಸಂಪರ್ಕಿಸಿ.
ನೀನ್ ಹೆಂಗೋ ನೆನ್ಸ್ಕೊಂಡೆ ಅಂತ ಕೇಳಿ ಅಂತ.
ಧನ್ಯವಾದಗಳು.
ನನಗೆ ಆ ಸಾಂಗ್ ತುಂಬಾ ಇಷ್ಟ.
ರಸ್ತೆ ಕಂಗೊಳಿಸೋ ಅವಳೇ ಗಾಳಿ ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ
.